ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಐತಿಹಾಸಿಕ ಓಲೆ ಮಠದಲ್ಲಿ ಶ್ರಾವಣ ಮಾಸದ ಶ್ರೀಗಳ ನಡಿಗೆ ಅನುಭವದ ಕಡೆಗೆ ಹಾಗೂ ಓಣಿಗೊಂದು ದಿನ ವಚನ ಶ್ರಾವಣ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಜರುಗಿತು. ಓಲೆ ಮಠದ ಆವರಣದಲ್ಲಿ ನಡೆದ ವಚನ ಶ್ರಾವಣ ಮಂಗಳೋತ್ಸವ ಸಮಾರಂಭದಲ್ಲಿ ವಿವಿಧ ಮಠಾಧೀಶರಾದ ಕಲ್ಯಾಣ ಮಠದ ಗೌರಿಶಂಕರ ಶಿವಾಚಾರ್ಯಗಳು, ಮುತ್ತಿನಕಂತಿ ಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯಗಳು, ಹೊರಗಿನ ಮಠದ ಡಾಕ್ಟರ್ ಈಶ್ವರಪ್ರಭು ಶಿವಾಚಾರ್ಯಗಳು, ಓಲೆ ಮಠದ ಆನಂದ ದೇವರು, ಕಡಪಟ್ಟಿಯ ಜಗದೀಶ್ವರ ಮಠದ ಪ್ರಮೀಳಾ ತಾಯಿಯವರು, ಈಶ್ವರ ವಿಶ್ವವಿದ್ಯಾಲಯದ BK Meera ಅಕ್ಕನವರು, ಹೊನ್ನೂರು ವಿಶ್ವನಾಥ ಕೊನ್ನೂರು ಮಠದ ಶಾಸ್ತ್ರಿಗಳು ಸೇರಿದಂತೆ ಅನೇಕ ವಿವಿಧ ಮಠಾಧೀಶರು ಹಾಗೂ ಮಾಜಿ ಶಾಸಕರಾದ ಆನಂದ ನ್ಯಾಮಗೌಡ, ನಗರಸಭೆ ಅಧ್ಯಕ್ಷರಾದ ಈಶ್ವರ್ ವಾಳೆನವರ್, ನಗರಸಭೆ ಸದಸ್ಯ Paramananda Gauroji, Doctor GH Daddi, Doctor Vijayalakshmi Tungala, Shyam Ghatge, Santosha Talakeri, Rajeshwari Hiremath, Sushil Kumara Belagali ಸೇರಿದಂತೆ ಅನೇಕ ರಾಜಕೀಯ ಮುಖಂಡರು, ಬಸವ ವಚನದ ಅನೇಕ ವಿಶೇಷ ಉಪನ್ಯಾಸಕರು ಇದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ರಕ್ಷಿಪುದೆನ್ನ ಸಂಗನ ಬಸವ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ
ತುಂಬಾ ಉತ್ತಮವಾಗಿ ಮಂಟಪ ಹಾಗೂ ಗದ್ದುಗೆ ನಿರ್ಮಾಣ ಆಗ್ತಾ ಇದೆ.
ಗುರು ಬಸವಲಿಂಗ.
ಕೊಂಡಿರ್ತಕ್ಕಂಥ ಓಲೆ ಮಠದ ಪರಮ ಪೂಜ್ಯರಾದ ಶ್ರೀ ಆನಂದ ದೇವರಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಪೂಜ್ಯರು ಹಮ್ಮಿಕೊಂಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ನನಗನ್ನಿಸ್ತದ, ಓಲೆ ಮಠದಲ್ಲಿ ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಪ್ರವಚನ ಐತಿ ಅಂತ ಹೇಳಿದ್ರೆ ಪ್ರತಿ ದಿವಸ ಬರೋರ ಸಂಖ್ಯೆ ಎಷ್ಟು ಇರ್ತಿತ್ತು ಏನೋ ನಮ್ಗೆ ಗೊತ್ತಿರಲಿಲ್ಲ. ಆದ್ರೆ ಪೂಜ್ಯರು ಎಲ್ಲ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನೀವು ಪ್ರತಿ ದಿವಸ ಮಠಕ್ಕೆ ಬರೋದು ಬೇಡ, ನಾನೇ ನಿಮ್ಮ ಮನೆಗೆ ಬಂದು ಅಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತೀನಿ ಅನ್ನುವಂತ ಒಂದು ಭಾವನೆ ಇಟ್ಕೊಂಡು ಏನು ಒಂದು ವಿಶೇಷವಾದಂಥ ಕಾರ್ಯಕ್ರಮ ಮಾಡಿದಾರೆ, ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮೆಲ್ಲರಿಗೂ ಈ ವಚನಗಳ ಒಂದು ಅರಿವನ್ನು ಮೂಡಿಸ್ತಕ್ಕಂಥ ಕಾರ್ಯವನ್ನು ಮಾಡಿದರು. ವಚನಗಳಂದ್ರೆ ಏನ್ರಿ, ನಮ್ಮ ಜೀವನ ಹೆಂಗಿರಬೇಕು, ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನ ಆ ವಚನಗಳ ಮುಖಾಂತರ ಕಲಿಸ್ಕೊಟ್ಟಿರುವಂಥದ್ದು ನಾವು ತಿಳ್ಕೊಳ್ತೀವಿ. ಬಸವಣ್ಣನವರ ವಚನಗಳಾಗಿರ್ಬೋದು, ಅಲ್ಲಂ ಪ್ರಭು ಅವರ ವಚನಗಳಾಗಿರ್ಬೋದು, ಈ ರೀತಿ ಪ್ರತಿ ದಿವಸ ಒಂದು ವಚನದ ಮೇಲೆ ಒಬ್ಬೊಬ್ಬರು ಉಪನ್ಯಾಸಕರು ಮಾತನಾಡುವಂಥದ್ದು ನಾನು ಎರಡು ಮೂರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಬಹಳ ಆಶ್ಚರ್ಯ ಅನಿಸ್ತದೆ. ಯಾಕಂದ್ರೆ ಜನಸಂಖ್ಯೆ ಕೂಡೋದು ನೋಡಿದ್ರೆ ಅಪಾರ ಸಂಖ್ಯೆಯಲ್ಲಿ ಜನ ಭಾಗಿಯಾಗೋದು ನಾನು ನೋಡಿದ್ದೀನಿ. ಬಹಳ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಮಾಡುವಂಥ ಕಾರ್ಯಕ್ರಮ, ಪ್ರತಿಯೊಂದು ಕಾರ್ಯಕ್ರಮ ವಿಶೇಷ. ಇದಕ್ಕಿಂತ ಪೂರ್ವದಲ್ಲಿ ಅವರು ಬಸವ ಜಯಂತಿಯನ್ನು ಕೂಡ ಬಹಳ ವಿಭಿನ್ನವಾಗಿ ಮಾಡಿದರು ಅವರು ಬಸವ ಜಯಂತಿಯನ್ನ. ಯಾಕ್ರೆ ಆಚಾರ?
ನನಗೆ ಬಡಿದು ಬುದ್ಧಿಯ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ. ತ್ರೈತಾಯುಗದಲ್ಲಿ ಗುರು ಶಿಷ್ಯನಿಗೆ ಜೇಂಕಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದ. ಇದು ವಚನ ಬಹಳ ದೊಡ್ಡದದ, ಕೊನೆಗೆ ಹೇಳ್ಬಿಡ್ತೇನೆ. ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿ ಕಲಿಸಿದರೆ ಆಗಲಿ ಮಹಾಪ್ರಸಾದವೆಂದನೆಯ ಅಂತ ಶರಣರು ಹೇಳಿದ್ರು. ನನಗನಿಸ್ತದ ನಾವು ಈಗ ಹೇಳ್ಬೇಕಾಗ್ಯದ, ಸಾಷ್ಟಾಂಗ ಹಾಕಿ ನಿಮ್ಗೆ ಬುದ್ಧಿ ಹೇಳಿ ಕಲಿಸುವುದು ಆಗಿದೆ ಅನ್ನೋ ಕಾರಣಕ್ಕಾಗಿ ಮಠದಿಂದ ನಡಿಗೆ ಗುರುಗಳದು ನಿಮ್ಮ ಓಣಿಗೆ ಬರೋ ಕಾರಣ ಏನು ಅಂತಂದ್ರೆ, ಹಿಂಗರ ಯಾಕಲ್ಲಕ್ ಭಕ್ತರು ನಮ್ಮವರು ಒಂದ್ ಸ್ವಲ್ಪ ನಮ್ಮ ಜೊತೆ ಇರ್ಲಿ ಅನ್ನೋ ಕಾರಣಕ್ಕಾಗಿ ಅವ್ರು ಈ ಕಾರ್ಯಕ್ರಮ ಹಾಕೊಂಡಾರ ಅಂತ ನನಗಾದ್ರೂ ಅನಿಸ್ತಾ ಇದೆ.
ಕಾಪಿ ಮಾಡಿದ್ ಕೊಲೆ ಮಠದ ಪಕ್ಕ, ಅದರಿಂದ ಆತು ಜಮಖಂಡಿಗೆ ಬತ್ತು ದೈವ ಭಕ್ತ. ಚನ್ನಬಸವ ಶ್ರೀಗಳು ದೊರೆತಿದ್ದು ಸದ್ಭಾವದ ಪತ್ರ. ಚನ್ನಬಸವ ಶ್ರೀಗಳಿಂದ ದೊರಕಿದ್ದು ಸದ್ಭಾವದ ಪತ್ರ. ಈಗ ಆನಂದ ಶ್ರೀಗಳಿಂದ ದೊರೆತಿದ್ದು ಅಕ್ಕನ ಪಾತ್ರ. ಈಗ ಆನಂದ ಶ್ರೀಗಳಿಂದ ದೊರೆತಿದ್ದು ಅಕ್ಕನ ಪಾತ್ರ. ಆನಂದ ಶ್ರೀಗಳು ಸಂಚಾರ ಪ್ರವಚನ. ಆನಂದ ಶ್ರೀಗಳು ಸಂಚಾರ ಪ್ರವಚನ ಮಾಡಿದ್ದು ಜಮಖಂಡಿಯ ಜನತೆಗೆ ಪಾವನ. ಮಾಡಿದ್ದು ಜಮಖಂಡಿ ಜನತೆಗೆ ಪಾವನ. ದಿನಕ್ಕೊಂದು ಉಪನ್ಯಾಸಕರ ವಿಷಯ ಬೋಧನ. ದಿನಕ್ಕೊಂದು ಉಪನ್ಯಾಸಕರ ವಿಷಯ ಬೋಧನ. ತೋರಿಸಿದು ಕೊಟ್ಟಿದ್ದು ಮಾತಿನಲ್ಲಿ ಅವರ ಸಾಧನ. ತೋರಿಸಿ ಕೊಟ್ಟದ್ದು ಮಾತಿನಲ್ಲಿ ಅವರ ಸಾಧನೆ. ಬರಲಿ ಪ್ರತಿ ಸಲ ಆನಂದ ಶ್ರೀಗಳ ಮನದಲ್ಲಿ ಹೊಸತನ. ಬರಲಿ ಪ್ರತಿ ಸಲ ಆನಂದ ಶ್ರೀಗಳ ಮನದಲ್ಲಿ ಹೊಸತನ. ನಾವು ಎಲ್ಲರೂ ಅವರ ಹಿಂದೆ ಇರೋಣ ಅನುದಿನ. ನಾವು ಎಲ್ಲರೂ ಇರೋಣ ಅವರ ಹಿಂದೆ ಅನುದಿನ. ಜಮಖಂಡಿ ಆಗಬೇಕು ಮಾದರಿಯ ನಗರ. ಜಮಖಂಡಿ ಆಗಬೇಕು ಮಾದರಿಯ ನಗರ. ಆನಂದ ಶ್ರೀಗಳೊಂದಿಗೆ ಆಗೋಣ ಕಾರಣ. ಜಮಖಂಡಿ ಶ್ರೀಗಳ
ರೀತಿ ನೀತಿ ಬಲ್ಲಾಕಿ, ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮನೆಗೆ ಕೀರ್ತಿ ತರುವಾಕಿ.
ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಈ ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮನೆಗೆ ಕೀರ್ತಿ ತರುವಾಕಿ. ಒಳ್ಳೆ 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 ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ತಾಯಿ ತಂದೆ ಕಣ್ಣ ಮುಂದ ಪ್ರೀತಿಯಿಂದ ಬೆಳೆದಾಕಿ. ತಾಯಿ ತಂದೆ ಕಣ್ಣ ಮುಂದ ಪ್ರೀತಿಯಿಂದ ಬೆಳೆದಾಕಿ. ಸುತ್ತಮುತ್ತ ಜನರ ಕೂಡ ಸೈ ಸೈ ಎನಿಸಿಕೊಂಡಾಕಿ. ಸುತ್ತಮುತ್ತ ಜನರ ಕೂಡ ಸೈ ಸೈ ಎನಿಸಿಕೊಂಡಾಕಿ. ಮನಸ್ಸಿನಿಂದ ಮನೆ ಕೆಲಸ, ಮನಸ್ಸಿನಿಂದ ಮನೆ ಕೆಲಸ ಮಾಡಿ ಮುಂದುವರೆದಾಕಿ. ಬ್ಯಾಸರ ಗೀಸರ ಎಲ್ಲ ಮರೆತು, ಬ್ಯಾಸರ ಗೀಸರ ಎಲ್ಲ ಮರೆತು, ಹಿರಿಯರ ಮನ್ನಣೆ ಪಡೆದಾಕಿ. ಒಳ್ಳೆ ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮಾನವಂತರ ಮನೆಯ ಮಗಳು, ಮನೆಗೆ ಕೀರ್ತಿ ತರುವಾಕಿ. ಒಳ್ಳೆ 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 ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಒಳ್ಳೆ ಗುಣದಾಕಿ, ರೀತಿ ನೀತಿ ಬಲ್ಲಾಕಿ. ಮುಗ್ದಿಲ್ರಿ.